ಧನ್ಯವಾದಗಳು ಬಹಳ ಸುದೀರ್ಘವಾಗಿ ಪರಿಚಯ ಮಾಡಿಕೊಟ್ಟಿದ್ದೀರಾ ಸುಂದರವಾಗಿ ಕನ್ನಡ ಮಾತಾಡ್ತೀರಾ ಕೇಳಕ್ಕೆ ಬಹಳ ಮಧುರವಾಗಿದೆ ಎಲ್ರಿಗೂ ನಮಸ್ಕಾರ ಇವತ್ತಿನ ಈ ಸಂಜೆಯ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮೆಲ್ಲ ತಂಡದ ಎಲ್ಲ ಬಹಳ ಪ್ರತಿಭಾವಂತ ತಂತ್ರಜ್ಞರು ಮತ್ತು ಕಲಾವಿದರು ಅವರೊಟ್ಟಿಗೆ ಈ ಕಾರ್ಯಕ್ರಮದಲ್ಲಿ ಮಾಧ್ಯಮದ ಮುಂದೆ ಹೀಗೆ ನಿಮ್ಮೊಟ್ಟಿಗೆ ಮಾತನಾಡ್ತಾ ಇರೋದು ಬಹಳ ಸಂತೋಷದ ವಿಷಯ ಅನೇಕ ಜನ ಅನೇಕ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ಅವರು ಶಾಂತಿಯವರು ಇರ್ಬಹುದು ಶ್ರೀಮನ್ ಇರ್ಬಹುದು ತಮ್ಮ ತಮ್ಮ ಅನುಭವಗಳನ್ನ ಹೇಳ್ಕೊಂಡಿದ್ದಾರೆ ನನ್ನ ಅನುಭವ ಹೇಗೆ ಹೇಳಿ ನಾನು ಇದೀನೋ ಇಲ್ವ ಸಿನಿಮಾದಲ್ಲಿ ಎಡಿಟ್ ಮಾಡ್ಬಿಟ್ಟಿದೀರ ತೋರ್ಸಲ್ಲ ಅಂತ ಹೇಳಿ ಮಾಡ್ತಾರೆ ನೋಡೋಣ ಅದೇನಿದೆ ಅಂತ ಹಾಗಾಗಿ ಚಿತ್ರದ ಬಗ್ಗೆ ನಾನ್ ಮಾತಾಡೋಕಾಗಲ್ಲ ಅಥವಾ ಕಥೆ ಬಗ್ಗೆ ಮಾತಾಡೋಕಾಗಲ್ಲ ಖಂಡಿತ ಅನುಭವದ ಬಗ್ಗೆ ಮಾತಾಡ್ಬಹುದು ಇಲ್ಲಿ ಕೂತಿರೋ ಯಾರ ಜೊತೆಯೂ ನಾನು ಕೆಲಸ ಮಾಡಿಲ್ಲ ಈ ಸಿನಿಮಾದಲ್ಲಿ ನನ್ನ ಅತ್ಯಂತ ಪ್ರೀತಿಯ ಸ್ನೇಹಿತೆಯಾದ ಶ್ರುತಿ ಅವರಿರಬಹುದು ದೇವರಾಜ್ ಅವರು ಇರಬಹುದು ಅಥವಾ ಶೈನ್ ಮತ್ತು ಅಂಕಿತಾ ಶ್ರೀಮನ್ನವರು ಭಾಳ ಹಳೇ ಪರಿಚಯ ಅವರು ನನಗೆ ಒಂದು ಇಪ್ಪತ್ತು ವರ್ಷ ಅಲ್ಲ ಶ್ರೀಮನ್ ಹಾಂ ಇಪ್ಪತ್ತು ವರ್ಷದ ಮೇಲೆ ಇಪ್ಪತ್ತೈದು ವರ್ಷ ಇರ್ಬೋದಾ ಅಂತ ಹಾಗೆ ಅನೇಕರು ಇದ್ದೀರಾ ನಿಮ್ ಯಾರ ಜೊತೆ ಕೆಲಸ ಮಾಡೋ ಅವಕಾಶ ನನಗೆ ಸಿಕ್ಕಿಲ್ಲ ಆದ್ರೆ ಅಭಿನವ್ ಜೊತೆ ನಾನು ಕೆಲಸ ಮಾಡಿದೆ ಈ ಚಿತ್ರದಲ್ಲಿ ಬಹಳ ಖುಷಿ ವಿಷಯ ಸಾಮಾನ್ಯವಾಗಿ ಒಬ್ಬ ಅವ್ರು ಹೇಳಿದ್ರು ಅದನ್ನ ಪ್ರಸ್ತಾಪ ಮಾಡಿದ್ರು ಒಬ್ಬ ಮಹಿಳಾ ನಿರ್ದೇಶಕಿ ಬಂದು ಹೀಗೊಂದು ಕಥೆ ನಾನು ಮಾಡ್ತಾ ಇದ್ದೀನಿ ಅಂತಾಗ ನೀವು ಹೇಳಿದ ಹಾಗೆ ಶ್ರುತಿ ಅವ್ರ ಡೈಲಾಗ್ ಇರೋ ಹಾಗೆ ಶಬರಿತರ ಕಾಯ್ತಾ ಇರಬೇಕಾಗತ್ತೆ ನಿರ್ಮಾಪಕರಿಗೆ ಆದರೆ ಅಜನೀಶ್ ಅವರು ನಿಜವಾಗ್ಲೂ ಪ್ರತಿಭೆಗೆ ಅಥವಾ ಕಲೆಗೆ ಯಾವುದೇ ತಾರತಮ್ಯ ಇರೋದಿಲ್ಲ ಲಿಂಗ ತಾರತಮ್ಯ ಹೆಣ್ಣು ಗಂಡು ಅಂತ ಇರೋಲ್ಲ ಕಲೆಗೆ ಮಾತ್ರ ಬೇರೆ ಎಲ್ಲದರಲ್ಲಿ ಇರಬಹುದೇನೋ ಕಲೆಗೆ ಕಲಾವಿದರಿಗೆ ಮಾತ್ರ ಹೆಣ್ಣು ಗಂಡು ಅನ್ನೋದಿರೋದಿಲ್ಲ ಪ್ರತಿಭೆ ಅನ್ನೋದಕ್ಕೆ ಈ ಲಿಂಗಭೇದ ಇರೋದಿಲ್ಲ ಅನ್ನೋದನ್ನು ಅಜನೀಶ್ ಅವರು ಬಾಬಿ ಅವ್ರನ್ನ ಈ ಸಿನಿಮಾ ಜಸ್ಟ್ ಮ್ಯಾರಿಡ್ ಸಿನಿಮಾ ಬೆಳಕಿಗೆ ತರೋಕ ಮೂಲಕ ಅವರು ಅದನ್ನ ಇವತ್ತು ನಿರೂಪಿಸಿದ್ದಾರೆ ಸ್ವತಃ ಬಹಳ ಇಡೀ ವಿಶ್ವಕ್ಕೆ ಕನ್ನಡವನ್ನು ಕಾಂತಾರವನ್ನ ಕನ್ನಡದ ಹಾಡುಗಳನ್ನು ಕನ್ನಡದ ಸಂಗೀತವನ್ನು ಕೊಂಡು ಹೋದಂತಹ ಅತ್ಯಂತ ಪ್ರತಿಭಾವಂತ ಸಂಗೀತ ನಿರ್ದೇಶಕರು ಅವರು ನಿರ್ಮಾಪಕರಾಗಿ ನನಗೆ ಗೊತ್ತಿರೋ ಹಾಗೆ ಹೀನೇವೋ ಇಂಟರ್ಫಿಯರ್ಡ್ ಅಲ್ಲ ಬಾಬಿ ಇನ್ ದ ಪ್ರೊಡಕ್ಷನ್ ಬಿಕಾಸ್ ಅವರು ಯಾವತ್ತು ನನಗೆ ಹಾಗೆ ಹಸ್ತಕ್ಷೇಪ ಮಾಡಿದ್ದನ್ನು ನಾನಂತೂ ನೋಡಿಲ್ಲ ಒಬ್ಬ ಪ್ರೊಡ್ಯೂಸರ್ ಆದವ್ರಿಗೆ ನಿರ್ಮಾಪಕರಾದವ್ರಿಗೆ ಎಲ್ಲದರಲ್ಲೂ ಮುಗಿ ತೂರಿಸ್ಬೇಕು ಅಂತ ಅನ್ನಿಸ್ತಾ ಇರುತ್ತೆ ಅದರಲ್ಲೂ ವಿಚಾರ ಗೊತ್ತಿರೋರು ಇವರು ಬರೀ ಹಣ ಹುಡುಕೆ ಮಾಡೋರಲ್ಲ ಸ್ವತಃ ಕಲಾವಿದರು ಸೊ ಇಲ್ಲೇನೋ ಮೂಗ್ ತೋರ್ಸೋಣ ಅಂತ ಅವ್ರಿಗೆ ಅನ್ಸಿರಬಹುದೇನೋ ಆದ್ರೆ ಆ ತರದ ಹಸ್ತಕ್ಷೇಪ ನಾನಂತೂ ನೋಡಿಲ್ಲ ಅವ್ರು ಮಾಡಿದ್ದನ್ನ ಹಾಗಾಗಿ ಅವ್ರಿಗೆ ಅದಕ್ಕೆ ಅಭಿನಂದನೆಗಳು ಬಹಳ ನೀವು ತಾಳ್ಮೆಯಿಂದ ಈ ಚಿತ್ರವನ್ನ ಅವರ ಮಗು ಅಂತ ಅವ್ರದ್ ಬಿಟ್ಟು ಅವ್ರ ಅದಕ್ಕೆ ಈ ತಿದ್ದಿ ತೀಡಿ ರೂಪ ಕೊಟ್ಟು ಜಗತ್ತಿನ ಮುಂದೆ ನಿಲ್ಸು ಹಾಗೆ ಮಾಡಿದ್ದೀರಿ ಈ ಪಾರ್ವತಿಗೆ ಶ್ರೀಗಂಧದಲ್ಲಿ ಒಂದು ಹುಡುಗನನ್ನ ತಯಾರಿಸ ಹಾಗೆ ಪುರಾಣದಲ್ಲಿ ಬರುತ್ತಲ್ವ ಶಿವ ಪುರಾಣದಲ್ಲಿ ಹಾಗೆ ಅವರು ಆ ಸಂಪೂರ್ಣ ಜವಾಬ್ದಾರಿಯನ್ನ ಬಾಬಿಯವ್ರಿಗೆ ಕೊಟ್ಟು ಅವರು ಪಕ್ಕ ನಿಂತು ನೀವು ಮಾಡಿ ಕೆಲಸ ಅಂತ ನಮ್ಮೆಲ್ಲರಿಗೆ ಅವರು ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ ಅಜನೀಶ್ ಅವರಿಗೆ ವಿಶೇಷವಾದ ಧನ್ಯವಾದಗಳು ಇನ್ನು ಬಾಬಿಯವ್ರ ಬಗ್ಗೆ ಹೇಳೋದಾಗಿದ್ರೆ ದ ಡೆಬಲ್ ಇಸ್ ಇನ್ ದ ಡೀಟೇಲ್ಸ್ ಅಂತಾರೆ ಸಾಮಾನ್ಯವಾಗಿ ಸಾಮಾನ್ಯವಾಗಿ ಕೆಲಸ ಮಾಡುವಾಗ ಈ ಈ ಡೀಟೇಲ್ಸ್ ಇರುತ್ತಲ್ಲ ಅದು ಪುರುಷರ ಕಾಣಿಸಲ್ಲ ಅಂದರೆ ಯಾವುದೋ ಇಂಪಾರ್ಟೆಂಟ್ ಸೀನ್ ಇರುತ್ತೆ ನಮ್ಮ ಸೆರೆಗೆ ಹೀಗೆ ತಿರ್ಕೊಂಡ್ಬಿಟ್ಟಿರುತ್ತೆ ನಮ್ ಕಣ್ಣಿಗೆ ಅದೇ ಕಾಣಿಸ್ತಾ ಇರುತ್ತೆ ಈ ದಯವಿಟ್ಟು ನಮ್ಗೆ ಹೇಳೋದಲ್ವಾ ಸರಿಗ ತಿರ್ಕೊಂಡಿದೆ ಅಂತ ಹೇಳೋದಲ್ವಾ ಅಂತ ಆದರೆ ಅದು ಪುರುಷರ ಕನ್ನ ಬರೋಲ್ಲ ಅವರು ಬರೀ ಅದು ನಮ್ಮ ಚೆಹರೆ ಎಕ್ಸ್ಪ್ರೆಷನ್ ಸರಿಯಾಗಿದೆಯಾ ಸೀನ್ ಚೆನ್ನಾಗಿ ಬಂತ ಡೈಲಾಗ್ ಚೆನ್ನಾಗ್ ಬಂತ ಅಂತ ನೋಡ್ತಾರೆ ಅದ್ರ ಬಾಬಿ ಹಾಗಲ್ಲ ಆ ಒಂದು ದೃಶ್ಯದ ಸೌಂದರ್ಯವನ್ನ ಎಲ್ಲೂ ಕೆಡೋಕೆ ಅಥವಾ ಕೆಡಿಸೋಕೆ ಅವಕಾಶ ಮಾಡಿಕೊಡ್ಲಿಲ್ಲ ಇದು ನಾನು ಬಹಳ ವಿಶೇಷವಾಗಿ ಅವರಲ್ಲಿ ಗಮನಿಸಿತ್ತು ಅಂದರೆ ಒಂದು ಫ್ರೇಮ್ ಇದೆ ಅಂದರೆ ಆ ಫ್ರೇಮ್ ಅಲ್ಲಿ ಎಲ್ಲವೂ ಸುಂದರವಾಗಿರಬೇಕು ಈ ಎಸ್ಥೆಟಿಕ್ಸ್ ಅಂತಾರಲ್ಲ ಅದರ ಪ್ರಜ್ಞೆ ಬಹಳ ಇದೆ ಅವರಿಗೆ ಹಾಗಾಗಿ ನನಗನ್ಸುತ್ತೆ ಸಿನಿಮಾ ಅನ್ನೋದು ಕಲೆ ತಾನೆ ಇಟ್ಸ್ ಆರ್ಟ್ ಸೊ ದಿಸ್ ಆರ್ಟ್ ಪೀಸ್ ದಿಸ್ ಆಫ್ ಆರ್ಟ್ ಈ ಕಲೆಯ ಒಂದು ಪ್ರತಿ ಏನಿದೆ ಇದು ಅತ್ಯಂತ ಸುಂದರವಾಗಿರುತ್ತೆ ಅನ್ನೋದ್ರ ಬಗ್ಗೆ ಸಂಶಯ ಬೇಡ ಎರಡನೇ ವಿಷಯ ತುಂಬಾ ಹೊತ್ತು ನಾನು ಮಾತಾಡ್ತಾ ಇದ್ದೀನಿ ಅಂತ ಅನ್ಕೋಬೇಡಿ ದಯವಿಟ್ಟು ಕ್ಷಮೆ ಇರಲಿ ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ ಒಬ್ಬ ಮಹಿಳೆ ಬಂದು ನಿರ್ದೇಶನ ಮಾಡ್ತೀನಿ ಅಂತ ಹೇಳೋದೇ ಬಹಳ ವಿರಳ ಹಾಗಾಗಿ ಅವ್ರ ಬಗ್ಗೆ ಮಾತಾಡದೆ ಇರೋಕ್ಕಾಗಲ್ಲ ಅನೇಕ ಜನ ಕಲಾವಿದರಿದ್ದೀವಿ ಆದರೆ ಮಹಿಳೆಯರು ಎಷ್ಟು ಜನ ನಿರ್ದೇಶಕರಿದ್ದಾರೆ ಹಾಗಾಗಿ ಬಾಬಿ ಬಹಳ ವಿಶೇಷ ಕನ್ನಡ ಚಿತ್ರರಂಗಕ್ಕೆ ಅವರನ್ನು ನಾವು ಒಂದು ಟ್ರೆಷರ್ ಆಗಿ ಕಾಪಾಡಬೇಕು ಅಂತ ನನಗನ್ಸುತ್ತೆ ಅವರು ಮಾಡಿದ ಮತ್ತೊಂದು ಬಹಳ ವಿಶೇಷವಾದ ಒಂದು ಕೆಲಸ ಮಾಡುವ ಒಂದು ಅವರ ಶೈಲಿ ಇದು ಹಿಂದೆ ನಾನು ಐ ಹ್ಯಾವ್ ಸೀನ್ ದಿಸ್ ನನ್ನ ಅದೂ ತಮಿಳ್ ಫಿಲ್ಮ್ ಫ್ರೀಡಮ್ ಅಂತ ಒಂದು ಪಿಕ್ಚರ್ ಮಾಡಿದಾಗ ಅವರು ಆ ನಿರ್ದೇಶಕರು ಆ ಕೆಲಸವನ್ನು ಮಾಡ್ತಾ ಇದ್ರು ಏನು ಅಂದರೆ ಒಟ್ಟಾರೆ ಆ ವಾತಾವರಣವನ್ನ ಸೃಷ್ಟಿ ಮಾಡೋದು ಈಗ ಏನಾಗುತ್ತೆ ಒಂದು ನೀವೆಲ್ಲರೂ ನೀವು ಯಾರಿಗೂ ಇಲ್ಲಿ ಸಿನಿಮಾ ಏನು ಹೊಸ್ತಲ್ಲ ಎಲ್ಲರೂ ನೋಡಿರ್ತೀರ ಒಂದು ಚಿತ್ರದ ಸೆಟ್ ಅಲ್ಲಿ ನೂರಾರು ಜನ ಓಡಾಡ್ತಾ ಇರ್ತಾರೆ ಅವ್ರು ಯಾರೋ ಲೈಟ್ ಸರಿ ಮಾಡ್ತಾ ಇರ್ತಾರೆ ಇನ್ಯಾರೋ ಇನ್ನೇನೋ ಮಾಡ್ತಾ ಇರ್ತಾರೆ ಎಲ್ರು ಅವ್ರ ಅವ್ರ ಕೆಲಸದಲ್ಲಿ ತೊಡಗಿರ್ತಾರೆ ಯಾರೋ ತಂದು ಕಾಫಿ ಕೊಡ್ತಾ ಇರ್ತಾರೆ ಪಕ್ಕದಲ್ಲಿ ಕೂತಿರೋ ಯಾರೋ ಆರ್ಟಿಸ್ಟ್ರೆ ಇದೆಲ್ಲವೂ ಇರುವಾಗ ಆ ವಾತಾವರಣ ಒಂದು ನಿರ್ಮಾಣ ಆಗ್ಬೇಕಲ್ಲ ಅದು ನಾನು ಮಾಡಿದ್ದು ಕೆಲವೇ ಕೆಲವು ದೃಶ್ಯಗಳು ಎಲ್ಲವೂ ಬಹಳ ಭಾವುಕವಾದ ದೃಶ್ಯಗಳು ತುಂಬಾ ಭಾವನೆಗಳಿದ್ವು ಹಾಗಾಗಿ ಅವರ ಆ ವಾತಾವರಣವನ್ನ ಸೃಷ್ಟಿ ಮಾಡಿದ ರೀತಿ ನನಗೆ ಇಷ್ಟ ಆಯಿತು ಒಂದು ಸ್ಪೀಕರ್ ತಂದಿಟ್ಬಿಟ್ಟು ಸಂಗೀತ ಹಾಕ್ಬಿಡೋರು ಅವರು ಅಂದ್ರೆ ಈ ರೆಕಾರ್ಡ್ ಜೊತೆಗೆ ಆಕ್ಟ್ ಮಾಡ್ತಾ ಇದ್ವಿ ನಾವು ಇದು ನನಗೆ ಬಹಳ ವಿಶೇಷ ಅನ್ನಿಸ್ತು ಈ ಡೈರೆಕ್ಟರ್ ಸಾಮಾನ್ಯವಾಗಿ ಮೂಡ್ ಮೂಡ್ ಅಂತ ಕಿರಿಚ್ತಾ ಇರ್ತಾರೆ ಅಂದ್ರೆ ನಕ್ಬಿಟ್ಟು ಯಾವ್ದು ಸೀರಿಯಸ್ ಏನ್ ಮಾಡಕ್ ಹೋದಾಗ ಮೂಡ್ ಅಂತ ಕಿರಿಚುತ್ತಾರೆ ಡೈರೆಕ್ಟರ್ಸ್ ವಾಟ್ ಬಾಬಿ ಡಿಟ್ ವಾಸ್ ಮ್ಯೂಸಿಕ್ ಹಾಕ್ಬಿಡೋರು ನೀವು ತಾನಾಗೆ ಸೆಟ್ಲ್ ಆಗ್ಬಿಟ್ಟು ಕಾಮಾಗ್ಬಿಡ್ತೀರಾ ಆಸ್ ಅನ್ ಆಕ್ಟರ್ ಹೇ ಅಂತ ಆಗೋದೇ ಇಲ್ಲ ನೀವು ಫೋನ್ ನೋಡಕ್ ಆಗೋದೇ ಇಲ್ಲ ನೀವು ನೀವೇ ಆ ಒಂದು ವಾತಾವರಣದೊಳಗಡೆ ಒಳಗಡೆ ಹೊರಟೋಗ್ತೀರಾ ಹೋದ್ಮೇಲೆ ಆಕ್ಟ್ ಮಾಡೋದು ಸುಲಭ ಇದು ಬಹಳ ವಿಶೇಷ ಅಂತ ಅನ್ನಿಸ್ತು ಇದು ಪ್ರಾಯಶಃ ಎಲ್ಲ ನಿರ್ದೇಶಕರು ಈ ಅಭ್ಯಾಸನ ಪ್ರಾರಂಭ ಮಾಡ್ಕೋಬೋದೇನೋ ಅವ್ರಿಗೆ ಸಂಗೀತದ ಪ್ರಜ್ಞೆ ಜ್ಞಾನ ಎರಡು ಹೆಚ್ಚು ಅಲ್ವಾ ಜಿನಿಶ್ ನಿಮ್ ಜೊತೆ ಕೆಲಸ ಮಾಡೋದ್ರಿಂದ ಆ ಅದಕ್ಕೆ ಅಂದ್ರೆ ಅವ್ರಿಗೆ ಆ ಸಂಗೀತ ಜ್ಞಾನ ಇರೋದ್ರಿಂದ ಅವ್ರಿಗದು ಸಂಗೀತದ ಸಮೇತವಾಗಿ ಇದು ನೀವು ಇದು ಹೇಗೆ ನನಗೆ ಇದು ಪದಗಳಲ್ಲಿ ವಿವರಿಸೋಕೆ ಅಷ್ಟು ಚೆನ್ನಾಗಿ ಆ ವಾತಾವರಣ ಕ್ರಿಯೇಟ್ ಆಗ್ಬಿಡೋದು ಒಂದು ಸೀನ್ ಇದೆ ನಾನು ಅವ್ರನ್ನ ಬೈಯೋ ಸೀನು ಅಭಿನವ್ನ ಬಯ್ಯೋ ಸೀನ್ ಒಂದಿದೆ ಆ ಸೀನಲ್ಲಿ ಆ ಮ್ಯೂಸಿಕ್ಕೇ ಸಾಕಾಗಿತ್ತು ಅಂತ ನಮ್ಗೆ ಅಳಕ್ಕೆ ಎಲ್ಲದಕ್ಕೂ ನಮ್ಮನ್ನು ಒಂಥರ ಹುರಿದುಂಬಿಸಿ ಒಂಥರ ನಮ್ಮನ್ನು ಮೂಡಕ್ಕೆ ತೊಗೊಂಡು ಹೋಗಕ್ಕೆ ಹೀಗೆ ಅವರ ವಿಶೇಷತೆಗಳು ಬಹಳ ಇವೆ ಹೇಳ್ತಾ ಹೋಗ್ಬಹುದು ಕಥೆಯ ಬಗ್ಗೆ ಹೇಳೋ ಹಾಗಿಲ್ಲ ಯಾಕೆಂದ್ರೆ ಅವರೇನೋ ದೊಡ್ಡ ಸಿಕ್ಕಿರ್ತರ ಕಾಪಾಡ್ತಾ ಇದ್ದಾರೆ ಇಲ್ಲಿ ಇಪ್ಪತ್ತೆರಡು ಕಡೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಗೊತ್ತಾದಾಗ ಪ್ರಾಯಶಃ ಅದು ಚಿತ್ರದಲ್ಲಿ ಕೂರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಶೈನ್ ಮತ್ತು ಅಂಕಿತ ಅಂಕಿತ ಬಗ್ಗೆ ಸ್ವತಃ ಬಹಳ ಒಳ್ಳೆ ಕಲಾವಿದೆ ನಾನೇನು ಹೇಳಬೇಕಾಗಿಲ್ಲ ಅವರು ಹಾ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಅವ್ರು ಹೇಳಿದ್ರಲ್ಲ ಬಾಲಚಂದ್ರ ಅವ್ರ ಜೊತೆ ಕೆಲಸ ಮಾಡಿದ್ರು ಅನುಭವ ಇದೆ ಶ್ರುತಿಗೆ ಆ ಶ್ರುತಿನೇ ಹೇಳಿದ್ರು ಅಂಕಿತಾ ನೀವು ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತೀರಾ ಅಂತ ಎಷ್ಟು ವಿಶೇಷ ಅಲ್ವಾ ಫಾರ್ ಅನದರ್ ಆಕ್ಟರ್ ಟು ಸೇ ಯು ಆರ್ ಅ ಗುಡ್ ಆಕ್ಟರ್ ಹಾ ನಿಮ್ಗೆ ಇದು ಅದು ನಿಮ್ಗೆ ಇನ್ನೂ ನೀವಿನ್ನೂ ಹೆಜ್ಜೆ ಇಡ್ತಾ ಇದ್ದೀರಾ ಅಷ್ಟು ಒಳ್ಳೆ ಕಲಾವಿದೆ ನಿಮ್ ಬಗ್ಗೆ ಹೇಳಬೇಕು ಅಂದ್ರೆ ಹ ನಿಜವಾಗ್ಲೂ ಆಶೀರ್ವಾದ ಸೊ ಹಾಗಾಗಿ ನಿಮ್ಮ ಬಗ್ಗೆ ಬಹಳ ಹೆಮ್ಮೆಯಿಂದ ಅವ್ರು ಮಾತಾಡಿದ್ರು ಅಯ್ಯೋ ಆ ಹುಡುಗಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾ ಇರ್ತಾಳೆ ಅಂತ ಶೈನ್ ಅವ್ರನ್ನ ನಾವು ನೋಡಿದ್ವಿ ಐ ಆಮ್ ವೇಟಿಂಗ್ ಟು ಐ ಆಮ್ ಲುಕಿಂಗ್ ಫಾರ್ವರ್ಡ್ ಟು ವಾಚ್ ಯು ಇನ್ ದ ಫುಲ್ ನಿಮ್ಗೆ ಒಳ್ಳೆ ಭವಿಷ್ಯ ನಿರ್ಮಾಣ ಆಗಲಿ ಕನ್ನಡ ಚಿತ್ರರಂಗದಲ್ಲಿ ಇಬ್ಬರು ಹೆಸರು ಮಾಡಿ ಬೇರೆ ಬೇರೆ ಚಿತ್ರರಂಗಗಳೆಲ್ಲ ಸಂಚಾರ ಮಾಡ್ಕೊಂಡು ಬನ್ನಿ ಆದರೆ ಕನ್ನಡಕ್ಕೆ ಪ್ರಾಮುಖ್ಯತೆಯನ್ನು ಕೊಡಿ ಇಷ್ಟೊತ್ತು ನನಗೆ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತಹ ಎಲ್ರಿಗೂ ಧನ್ಯವಾದಗಳು ಅನೇಕ ಜನ ತಂತ್ರಜ್ಞರೊಂದಿಗೆ ನಾವು ಕೆಲಸ ಮಾಡಿರ್ತೀವಿ ಅವ್ರ ಪಾರ್ಥಿವನ್ನ ಅವ್ರಿರಬಹುದು ಇವತ್ತಿಲ್ಲ ಅಂತ ಕಾಣುತ್ತೆ ಎಲ್ಲರು ಎಲ್ಲರ ಜೊತೆಗೂ ಕೆಲಸ ಮಾಡುವಂತಹ ಅವಕಾಶ ನಮಗೆ ಸಿಕ್ಕಿದೆ ಆ ಅವಕಾಶಕ್ಕಾಗಿ ಸರ್ತಿ ನಾನು ಬಾಬೆಯವ್ರಿಗೆ ಮತ್ತೆ ಅಜಿನೀಶ್ ಅವ್ರಿಗೆ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನ ಈ ಮೂಲಕ ಸಮರ್ಪಿಸ್ತಾ ಇದ್ದೀನಿ ಧನ್ಯವಾದಗಳು ನಮಸ್ಕಾರ